ಗಳತಗಾದಲ್ಲಿ ಬೌದ್ಧ ಸಮುದಾಯದಿಂದ ಅಮಿತ್ ಶಹಾ ಹೇಳಿಕೆ ಖಂಡಿಸಿ ಗ್ರಾಮ ಬಂದ್, ಬೃಹತ್ ಪ್ರತಿಭಟನೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಹಾ ಅವರು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದಕ್ಕಾಗಿ ನಿಪ್ಪಾಣಿ ತಾಲೂಕಿನ ಗಳತಗಾ ಗ್ರಾಮದ ಎಲ್ಲ ಬೌದ್ಧ ಸಮುದಾಯದ ಸದಸ್ಯರು ಮತ್ತು ಗ್ರಾಮಸ್ಥರ ಪರವಾಗಿ ಗ್ರಾಮವನ್ನು ಬಂದ್ ಮಾಡಿ ಮೆರವಣಿಗೆ ಹಮ್ಮಿಕೊಂಡು ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ಬಸ್ ನಿಲ್ದಾಣದಲ್ಲಿ ಅಮಿತ್ ಶಹಾ ಅವರ ಪ್ರತಿಕೃತಿ ದಹಿಸಲಾಯಿತು. ಗೃಹ ಸಚಿವ ಅಮಿತ್ ಶಹಾ ಅವರ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಬೌದ್ಧ ಸಮಾಜದ ಬಾಂಧವರು ಹಾಗೂ ಗ್ರಾಮಸ್ಥರ ಪರವಾಗಿ ದಿನಾಂಕ ಇಪ್ಪತ್ತೆರಡರಂದು ಸಂಜೆ ಬೌದ್ಧ ಸಮಾಜ ಭವನದಲ್ಲಿ ಸಮುದಾಯ ಸಭೆ ನಡೆಸಲಾಯಿತು. ದಿನಾಂಕ ಇಪ್ಪತ್ಮೂರರಂದು ಗ್ರಾಮ ಬಂದ್ ಮಾಡಲು ಯೋಜಿಸಿ ಅದರಂತೆ ಗ್ರಾಮದ ಎಲ್ಲ ವ್ಯಾಪಾರಸ್ಥರು ಬೆಳಗ್ಗೆ ಏಳರಿಂದ ಮಧ್ಯಾಹ್ನ ಒಂದರವರೆಗೆ ಗ್ರಾಮ ಬಂದ್ ಮಾಡಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೌದ್ಧ ಸಮುದಾಯ ಭವನದಲ್ಲಿ ಎಲ್ಲ ಸಮುದಾಯದವರು ಜಮಾಯಿಸಿದ್ರು. ಅಲ್ಲಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಲಾಯಿತು. ಅಮಿತ್ ಶಹಾಗೆ ಧಿಕ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಮತ್ತು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜಯಘೋಷ ಘೋಷಿಸಲಾಯಿತು. ಈ ಮೆರವಣಿಗೆ ಬೌದ್ಧ ಸಮಾಜ ಸಮುದಾಯ ಭವನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ, ರಮಾಬಾಯಿ ವೃತ್ತ, ಛತ್ರಪತಿ ಶಿವಾಜಿ ಮಹಾರಾಜ್ ಚೌಕ, ಬಸ್ ನಿಲ್ದಾಣದ ಮೂಲಕ ಸಾಗಿದ ಮೆರವಣಿಗೆಯು ಗ್ರಾಮದ ಪ್ರಮುಖ ರಸ್ತೆಯಿಂದ ರೇಣುಕಾ ಚೌಕ್ ಮೂಲಕ ಮರಳಿ ಬಸ್ ನಿಲ್ದಾಣಕ್ಕೆ ಬಂದಿತು. ಈ ಸ್ಥಳದಲ್ಲಿ ಗೃಹ ಸಚಿವ ಅಮಿತ್ ಶಹಾ ಅವರ ಪ್ರತಿಕೃತಿ ದಹಿಸಲಾಯಿತು. ಈ ಕುರಿತು ಗ್ರಾಮಸ್ಥರ ಪರವಾಗಿ ತಹಸೀಲ್ದಾರ್ ಕಚೇರಿಯ ಅಧಿಕಾರಿಗಳಾದ ರವಿಕುಮಾರ್ ಹಾಗೂ ಮಲ್ಲಿಕಾರ್ಜುನ್ ಅವರಿಗೆ ಹೇಳಿಕೆ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ರಾಜೇಂದ್ರ ಪವಾರ್ ವಡರ್, ಲಕ್ಷ್ಮಣ್ ಶಿಪ್ಪುರಿ, ಸಂತೋಷ್ ಹುಣಸೆ ಮುಂತಾದವರು ಮಾತನಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಭಾರತ ರತ್ನ ವಿಶ್ವ ಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರಾಂचा, ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರಾಂचा. ಆ ದಿಲ್ಲಿದಾಗ ಕುಂತ ಅಮಿತ್ ಶಾ ಕೇಳಬೇಕು, ನಮ್ದು ಏನ್ ತಾಕತ್ತಿರೋದು. ಮೊನ್ನೆ ಸಂಸತ್ತಾಗ ಮಾತಾಡ್ತಾಗ ಏನಂತ ಅಂದ್ರೆ, ಅಂಬೇಡ್ಕರ್ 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 ನೀವ್ ಎಷ್ಟ್ ಸಲ ಅಂತಿರ್ಲ ಅಷ್ಟ್ ಸಲ ದೇವ್ರ ಹೆಸರು ಜರ ತಗೊಂಡಿರ ಏಳ ಸ್ವರ್ಗ ಸಿಗ್ತಿದ್ವು ಅಂತೇಳಿ ಅಂತ. ಅವ್ನ್ ಗೊತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಗೆ ಈಗ ಸ್ವರ್ಗ ಮಾಡಿ ಹೋಗಿದಾರೆ ಇಲ್ಲಿ, ಮತ್ತೆ ಇಲ್ಲಿ ಸ್ವರ್ಗ ಸಿಗೋದೈತಿ ನಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗಾಗಲೇ ನಮ್ಗೆ ಸ್ವರ್ಗ ತೋರಿಸಿದಾರ. ಅಂದ್ರೆ ಇವು ಏನ್ ಹೇಳ್ತಾ ಸ್ವರ್ಗ ಎಲ್ಲಿ ಐತಿ ಅನ್ನೋದ ಅದಕ್ಕ ಅರ್ಥ ಮಾಡ್ಕೋಬೇಕು. ಬಾ ಅಮಿತ್ ಶಾ, ನೀವು ಯಾರಿಂದ ಈಗ ಗೃಹ ಮಂತ್ರಿ ಆಗಿದ್ದೀರಿ, ಮತ್ ನಿಮ್ ಸರ್ಕಾರ ಮೋದಿ ಪ್ರಧಾನಮಂತ್ರಿ ಆಗಿ ಕಾರಣೀಭೂತ ಯಾರಾದ್ರೂ ಅಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಲ್ಲಾಂದ್ರೆ ನೀವು.
ಗುಜರಾತ್ ಗುಜ್ರಿ ವ್ಯಾಪಾರ ಮಾಡ್ಕೊಂಡ್ ಕುಂತೀರಿ ನೀವು. ಮಂತ್ರಿ ಇಲ್ಲ, ಕಂತ್ರಿ ಇಲ್ಲ. ಇದೆಲ್ಲ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ದಿಂದ. ಅದನ್ನ ಮರಿಬಾರ್ದು ಅಮಿತ್ ಶಾ. ಅದಕ್ಕ ಈ ಗಳತಗಾ ಪ್ರತಿಭಟನೆಯಿಂದ ಈ ಅಮಿತ್ ಶಾಗ್ ನಾ ಹೇಳ್ತಾ ಇದ್ದೀನಿ, ನೀವು ಎಚ್ಚರಿಕೆಯಿಂದ ಇರ್ಬೇಕು. ನಿಮ್ಮ ಮನಸ್ಸಿನಾಗಿನ ಮಾತ ಇವತ್ತು ನಿಮ್ಗೆ ಹೊರಗೆ ಬೀಳ್ತಾ ಇದ್ದಾವ. ಯಾಕಂದ್ರ ಈ ಸಂವಿಧಾನ ನಿಮ್ಮ ಕಣ್ಣಾಗ ಚುಚ್ಚಾಕ, ಯಾಕಂದ್ರ ಸಾಮಾನ್ಯ ಮಂದಿಗೆ ಇವತ್ತು ರಕ್ಷಣೆ ಮಾಡ್ತಕ್ಕಂತ ಸಂವಿಧಾನ ಈ ಕೋಮಿವಾದ ಜನತೆ ಇವತ್ತು ಅರ್ಥ ಮಾಡ್ಕೋಬೇಕು. ಆ ಅಂಬೇಡ್ಕರ್ ತಮ್ಮ ಬದ್ದಲ ಇದ್ದಂತ ತಮ್ಮ ಅಭಿಮಾನ ಎಷ್ಟೈತೆ ಅನ್ನೋದ ತಮ್ಮ ಹೊರಗಿಂದ ಇವತ್ತು ಬರಾಕೈತಿ. ಅದಕ್ಕೆ ಅಂಬೇಡ್ಕರ್ ಸಂಬಂಧ ನಿಮ್ ತಮ್ಮ ಮಾತು ಮಾತಾಡ್ತೀರಿ, ನಿಮಗೆ ನಾಚಿಕೆ ಆಗ್ಬೇಕು. ಆದಷ್ಟು ಬೇಗನೆ ಬಿಜೆಪಿ ಸರ್ಕಾರದವರು ಅಮಿತ್ ಶಾ ಮಂತ್ರಿ ಪದದಿಂದ ಕಿತ್ತು ಹಾಕ್ಬೇಕಂತ ಈ ಪ್ರತಿಭಟನೆ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ಅದಕ್ಕಾಗಿ ಇವತ್ತಿನ ಗಳತಗಾದಲ್ಲಿ ಮಾಡಿರ್ತಕ್ಕಂಥ ಪ್ರತಿಭಟನೆ ಅಗದಿ ಯಶಸ್ವಿಯಾಗಿ ಮುಂದಾಗಲಿ ಕೂಡ ಯಾರೇ ಇರ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಯಾರಾದ್ರೂ ಮಾತಾಡ್ರಿ, ಎಚ್ಚರಿಕೆಯಿಂದ ಮಾತಾಡ್ಬೇಕು. ಯಾಕಂದ್ರ ಇದೆಲ್ಲ ನಮಗೆ ಇಲ್ಲೇ ಸ್ವರ್ಗ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ರು. ಇನ್ನೇನ್ ಸ್ವರ್ಗ ಐತಿ? ಬಾಬಾ ಸಾಹೇಬ್ರು ಇದ್ದಾಗ ನಾವು ಸ್ವರ್ಗ ನೋಡಕತ್ತೇವು, ಮತ್ತೆ ಇವ ಅಮಿತ್ ಶಾ ನಮಗೇನ್ ಸ್ವರ್ಗ ಹೇಳ್ತಾನೆ? ಅದಕ್ಕ ಯಾವುದೇ ಪರಿಸ್ಥಿತಿ ಆಗ ಬಿಜೆಪಿ ಸರ್ಕಾರದಿಂದ ಅವ್ರನ್ನ ಗೃಹ ಮಂತ್ರಿ ಪದದಿಂದ ಕಿತ್ತು ಒಗಿಬೇಕಂತ ಹೇಳುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್.
ಎಲ್ಲರಿಗೆ ಜೈ ಭೀಮ್. ಮೊನ್ನೆ ಹದಿನೇಳನೇ ಕ್ಲಾಸ್.
ಧಿಕ್ಕಾರ, ಧಿಕ್ಕಾರ ಜಾತಿವಾದಿ ಅಮಿತ್ ಶಾಗೆ, ಮನೋವಾದಿ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. Down down Amit Shah, down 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 down. ಧಿಕ್ಕಾರ, ಧಿಕ್ಕಾರ ಬಿಜೆಪಿ ಸರ್ಕಾರಕ್ಕೆ, ಅಮಿತ್ ಶಾಗೆ. ನಮ್ಮ ಭಾರತ ರತ್ನ ವಿಶ್ವರತ್ನ ಮಹಾಮಾನವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನು ಸಂಸತ್ನಲ್ಲಿ ಅವಹೇಳನ ಮಾಡಿರ್ತಕ್ಕಂಥ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ.
Delhi Mumbai Calcutta, Delhi Mumbai Calcutta, Amit Shah लुच्चा है, अमित शाह लुच्चा है, इडली सांबार अच्छा है, इडली सांबार अच्छा है.
ಈ ವೇಳೆ ಸದಲ್ಗಾ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಶಿವಾನಂದ್ ಬಿರಾದಾರ್ ಅವರು ತಮ್ಮ ಸಹೋದ್ಯೋಗಿಗಳಾದ ವಿಠಲ್ ಹನ್ಬರ್ ಮತ್ತು ವಿಠಲ್ ಕೋಳ್ವಿ ಅವರೊಂದಿಗೆ ಉತ್ತಮ ಬಂದೋಬಸ್ತ್ ಏರ್ಪಡಿಸಿದ್ದರು. ಬಸ್ ನಿಲ್ದಾಣದಲ್ಲಿ ಪ್ರತಿಭಟನಾ ಸಭೆ ನಡೆದಿದ್ದರಿಂದ ನಿಪ್ಪಾಣಿ ಕೊಟ್ಟಲಗಿ ಅಂತಾರಾಜ್ಯ ಹೆದ್ದಾರಿಯನ್ನು ಎರಡು ಗಂಟೆಗಳ ಕಾಲ ಬಂದ್ ಮಾಡಲಾಗಿತ್ತು. ಹೀಗಾಗಿ ಎರಡು ಕಡೆ ವಾಹನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಿಂತಿದ್ದವು. ಇದರಿಂದ ಹಲವಾರು ನಾಗರಿಕರಿಗೆ ಸಮಸ್ಯೆ ಎದುರಿಸಬೇಕಾಯಿತು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಜೇಂದ್ರ ಪವಾರ್, ರಾಜೇಂದ್ರ ಕಮತ್ನೂರೆ, ಅನಿಲ್ ಹುಣಸೆ, ವಿನೋದ್ ಶಾಸ್ತ್ರಿ, ಜಾಣಬಾ ವಿಜಯನಗರ್, ಜಾರ್ಜ್ ಮಡ್ಡೆ, ಶಂಕರ್ ಕಾಂಬ್ಳೆ, ರಾಹುಲ್ ಕಾಂಬ್ಳೆ, ಯುವರಾಜ್ ಕತ್ತಿ ಸೇರಿದಂತೆ ಬೌದ್ಧ ಸಮಾಜದ ಬಾಂಧವರು, ರಾಜಕೀಯ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಸಂತೋಷ್ ಹುಣಸೆ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಗಳತ್ಗಾದಿಂದ ಕೃಷ್ಣ ಅರ್ಗೆ.